ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ನಿನ್ನೆ ಭಾನುವಾರ ಪೂರ್ವಾರಾಧನೆ, ಇಂದು ಸೋಮವಾರ ಮಧ್ಯಾರಾಧನೆ, ನಾಳೆ ಮಂಗಳವಾರ ತೃತೀಯ ಆರಾಧನಾ ಮಹೋತ್ಸವ ಜರುಗುತ್ತೆ.
ಮಧ್ಯಾಹ್ನ ಇವತ್ತು ರಾಘವೇಂದ್ರ ಸ್ವಾಮಿಗಳವರು ಬೃಂದಾವನ ಪ್ರವೇಶ ಮಾಡಿದ ದಿವಸ.
ಆ ಗುರುರಾಯರನ್ನ ನಾವು ನಂಬಿದ್ದೀವಿ, ಒಳ್ಳೇದಾಗಿದೆ ನಮಗೆ.
354ನೇ ದಿನ ಆರಾಧನೆ ನಡೀತಾ ಇದೆ. ಎಲ್ಲ ಆರಾಧನೆಗಳಲ್ಲಿ ಮಂತ್ರಾಲಯದಲ್ಲೆಲ್ಲ ಎಲ್ಲ ಬೃಂದಾವನಗಳಲ್ಲಿ ನಾನು ಸಾನ್ನಿಧ್ಯವಾಗಿರ್ತೇನೆ. ಹೀಗಾಗಿ ಭಕ್ತಕೋಟಿಗೆ ಅದೊಂದು ವಿಶೇಷವಾದ ಅನುಗ್ರಹ.
ಇಲ್ಲಿ ಇದೊಂಥರ ಪವಾಡ ಜಾಗ ನಮಗೆ. ನಾವು ಬಂದಾಗಿಂದನೂ ಇವತ್ತು ತನಕನೂ ಪವಾಡ ನೋಡ್ತಾನೆ ಇದ್ದೀವಿ.
ಕರುಣಾಳುಗಳು ನಮ್ಮ ರಾಯರು. ಬಂದಂಥ ಭಕ್ತರಿಗೆ ಅವರಲ್ಲಿ ಬೇಡಿದಂಥ ವರಗಳನ್ನು ಕೊಡ್ತಕ್ಕಂಥ ದಿನ ಇವತ್ತು.
ರಾಘವೇಂದ್ರ ಸ್ವಾಮಿ ನಂಬಿದ್ರೆ ಕೈ ಬಿಡಲ್ಲ, ನಂಬಬೇಕಷ್ಟೇ, ಭಕ್ತಿ ಬೇಕಷ್ಟೇ.
ರಾಯರನ್ನ ನಂಬಿದರೆ ಯಾರಿಗೂ ಕೆಟ್ಟದ್ದಾಗಲ್ಲ. ರಾಯರನ್ನ ಮನಸ್ಫೂರ್ತಿ ನೆನಿಬೇಕು, ಮನಸ್ಫೂರ್ತಿ ಪೂಜೆ ಮಾಡಬೇಕು. ರಾಯರು ಏನೂ ಕೇಳಲ್ಲ, ಅವರು ಭಕ್ತಿ ಒಂದೇ ಕೇಳೋದು.